ಎಲ್ರಿಗೂ ನಮಸ್ಕಾರ. ಇನ್ಫೋಸ್ಟ್ರೀಮ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ರೈತರು 2 ಲಕ್ಷ ರೂಪಾಯಿವರೆಗೂ ಕೂಡ ಅಡಮಾನ ರಹಿತ ಕೃಷಿ ಸಾಲವನ್ನ ಪಡ್ಕೋಬಹುದು, ಮತ್ತೆ ಈ ಒಂದು ಯೋಜನೆಯಡಿ ನೀವು ಸಾಲವನ್ನ ಪಡ್ಕೊಳೋದಕ್ಕೋಸ್ಕರ ಯಾವ ಯಾವ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBI ರೈತರಿಗೆ ಆರ್ಥಿಕ ನೆರವನ್ನ ಹೆಚ್ಚಿಸುವ ಮಹತ್ವಾಕಾಂಕ್ಷಿ ಯೋಜನೆಯಿಂದ ಅಡಮಾನ ರಹಿತ ಕೃಷಿ ಸಾಲದ ಮಿತಿಯನ್ನ 1.6 ಲಕ್ಷ ಅಂದ್ರೆ 1,60,000ದಿಂದ 2 ಲಕ್ಷ ರೂಪಾಯಿಗೆ ಏರಿಸಿದೆ. 2025ಕ್ಕಿಂತ ಮುಂಚೆ 1,60,000 ರೂಪಾಯಿವರೆಗೂ ಕೂಡ ಅಡಮಾನ ರಹಿತ ಸಾಲವನ್ನ ಕೊಡ್ತಾ ಇದ್ರು. ಈಗ ಏನಾಗಿದೆ, 2 ಲಕ್ಷ ರೂಪಾಯಿವರೆಗೂ ಕೂಡ ಅದನ್ನ ಏರಿಸಿದ್ದಾರೆ. ಈ ಒಂದು ಸಾಲದ ಯೋಜನೆಯಿಂದ ಫಲಾನುಭವಿಗಳಿಗೆ ಯಾವ ರೀತಿ ಪ್ರಯೋಜನಗಳು ಸಿಗ್ತವೆ ಅಂತ ನೋಡ್ತಾ ಹೋದ್ರೆ, ಕೃಷಿ ಯಂತ್ರೋಪಕರಣಗಳನ್ನ ಖರೀದಿ ಮಾಡೋದಕ್ಕೋಸ್ಕರ, ಹೊಸ ಬೆಳೆಯನ್ನ ಬೆಳೆಯಲು ಬೆಂಬಲ ನೀಡೋದಕ್ಕೆ, ಮತ್ತೆ ಗ್ರಾಮೀಣ ಆರ್ಥಿಕ ಚಟುವಟಿಕೆಗಳನ್ನ ಉತ್ತೇಜನ ನೀಡೋದಕ್ಕೆ ಹಾಗೂ ಕೃಷಿ ವಲಯದಲ್ಲಿ ಬಲವರ್ಧನೆಯನ್ನ ತರೋದಕ್ಕೋಸ್ಕರ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಮತ್ತೆ ರೈತರಿಗೆ ಹೆಚ್ಚಿನ ಅನುಕೂಲ ಒದಗಿಸಲು ಸಾಲ ಮರುಪಾವತಿಯಲ್ಲಿ ಬಡ್ಡಿ ಸಬ್ಸಿಡಿಯನ್ನು ಕೂಡ ಒದಗಿಸಲಾಗುತ್ತೆ. ಅಂದ್ರೆ ನೀವೇನಾದ್ರೂ ಟೈಮ್ ಟು ಟೈಮ್ ಬಡ್ಡಿಯನ್ನ ಕರೆಕ್ಟಾಗಿ ಕಟ್ತಾ ಹೋದ್ರೆ ನಿಮಗೆ ಸಬ್ಸಿಡಿ ರೂಪದಲ್ಲಿ ಇಂಟ್ರೆಸ್ಟ್ ಅಂದ್ರೆ ಸಾಲದ ಬಡ್ಡಿಯ ದರವನ್ನ ಕಡಿಮೆ ಮಾಡ್ತಾ ಹೋಗ್ತಾರೆ. ಅದು ಕೂಡ 3ರಿಂದ 4%. ಸರಿಯಾದ ಸಮಯದಲ್ಲಿ ಸಾಲ ಮರುಪಾವತಿಸಿದರೆ ಒಟ್ಟು ಬಡ್ಡಿ ದರದ ಮೇಲೆ 3%ರಿಂದ 4% ಬಡ್ಡಿ ಸಬ್ಸಿಡಿಯನ್ನ ಸರ್ಕಾರ ನೀಡುತ್ತೆ. ಈ ಒಂದು ಯೋಜನೆಯಿಂದ ಕೃಷಿ ಸಾಲವನ್ನ ಪಡೆಯೋದಕ್ಕೋಸ್ಕರ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ, ರೈತರು ಅವರ ಹತ್ತಿರ ಇರುವಂತಹ ರಾಷ್ಟ್ರೀಯ ಬ್ಯಾಂಕ್ ಶಾಖೆಗಳಿಗೆ ನೇರವಾಗಿ ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳು SBI ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಈ ರೀತಿ ಬ್ಯಾಂಕ್ಗಳಿಗೆ ನೀವು ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಅಂತ ನೋಡ್ತಾ ಹೋದ್ರೆ, ಮೊದಲಿಗೆ ಜಮೀನಿನ ಸಂಬಂಧಿತ ದಾಖಲೆಗಳು, RTC ಪಾಣಿ ಬೇಕಾಗತ್ತೆ. ಮತ್ತೆ ಎರಡನೇದಾಗಿ ವೈಯಕ್ತಿಕ ದಾಖಲೆಗಳು, ಆಧಾರ್ ಕಾರ್ಡ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, ಮತ್ತೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಇರ್ಬೋದು. ಇವುಗಳನ್ನ ನೀವು ದಾಖಲೆಗಳ ರೂಪದಲ್ಲಿ ಕೊಡಬೇಕಾಗುತ್ತೆ. ಯಾವ ಬ್ಯಾಂಕಿನಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸ್ತೀರಾ ಸಾಲಕ್ಕೋಸ್ಕರ ಆ ಬ್ಯಾಂಕಿಗೆ. ಅರ್ಜಿ ಸಲ್ಲಿಕೆಯ ಪ್ರಕ್ರಿಯೆಗೆ ಕೆಲವು ಸೂಚನೆಗಳನ್ನ ಕೂಡ ನೀಡಿದ್ದಾರೆ. ಏನು ಅಂತಂದ್ರೆ, ಅರ್ಜಿ ಸಲ್ಲಿಸುವ ಮುನ್ನ ನಿಮ್ಮ ಜಮೀನಿನ ಪಾಣಿಯಲ್ಲಿ ಋಣಗಳು ಎಂಬ ಕಾಲಂ ಇರುತ್ತೆ. ಆ ಋಣಗಳು ಕಾಲಮ್ ಅನ್ನ ನೀವು ಚೆಕ್ ಮಾಡ್ಕೋಬೇಕು. ಯಾಕಂತಂದ್ರೆ ನೀವು ಮೊದಲಿಗೆ ಏನಾದ್ರೂ ಬೇರೆ ಬ್ಯಾಂಕ್ ಅಲ್ಲಿ ಸಾಲವನ್ನ ಪಡ್ಕೊಂಡಿದ್ರೆ ಒಂದೊಂದ್ಸಲ ಏನಾಗುತ್ತೆ, ಆ ಋಣಗಳು ಕಾಲಮ್ನಲ್ಲಿ ಇನ್ನೂ ಕೂಡ ಮರುಪಾವತಿ ಮಾಡಿಲ್ಲ ಅಂತಾನೆ ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ನೀವು ಆ ಸಾಲವನ್ನ ತೀರ್ಸಿದ್ರೆ ಫಸ್ಟ್ ಆ ಬ್ಯಾಂಕಿಗೆ ಹೋಗ್ಬಿಟ್ಟು NOC certificate ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನ ನೀವು ತಗೊಂಡ್ ಬರ್ಬೇಕಾಗುತ್ತೆ. ಮತ್ತೆ ನೀವೇನಾದ್ರೂ ಕೂಡ ಹಳೆಯ ಸಾಲವನ್ನ ಬೇರೆ ಬ್ಯಾಂಕ್ನಲ್ಲಿ ಮತ್ತೆ ಹೊಸ ಸಾಲವನ್ನ ನೀವು ಬೇರೆ ಬ್ಯಾಂಕ್ನಲ್ಲಿ ತಗೊಳ್ಬೇಕು ಅಂತ ಇದ್ರೆ, ಅಂದ್ರೆ ನೀವು ಬ್ಯಾಂಕ್ ಅನ್ನ ಬದಲಾವಣೆ ಮಾಡೋದಕ್ಕೋಸ್ಕರ ನೋಡ್ತಾ ಇದ್ರೆ, ನೀವು ಹಳೆಯ ಸಾಲವನ್ನು ಸಂಪೂರ್ಣವಾಗಿ ಪಾವತಿಸಿರುವಂತಹ ಸಂಬಂಧಿತ ದಾಖಲೆಗಳನ್ನ ಹೊಸ ಬ್ಯಾಂಕಿಗೆ ನೀಡಬೇಕಾಗುತ್ತೆ. ಯಾಕಂದ್ರೆ ನೀವು ಹಳೆ ಸಾಲವನ್ನ ಪಾವತಿ ಮಾಡಿದ್ರೆ ಮಾತ್ರ ಈ ಒಂದು ಯೋಜನೆಯಲ್ಲಿ ನೀವು 2 ಲಕ್ಷ ರೂಪಾಯಿ ಸಾಲವನ್ನ ಪಡ್ಕೋಬಹುದು. ಅದಕ್ಕೋಸ್ಕರ ನೀವು ಬೇರೆ ಬೇರೆ ಬ್ಯಾಂಕಲ್ಲಿ ಏನಾದ್ರೂ ಕೂಡ ಅಪ್ಲೈ ಮಾಡ್ತಾ ಇದ್ರೆ, ಹಳೆ ಸಾಲವನ್ನ ಬೇರೆ ಬ್ಯಾಂಕಲ್ಲಿ ತಗೊಂಡು ಹೊಸದಾಗಿ ಸಾಲವನ್ನ ಬೇರೆ ಬ್ಯಾಂಕ್ನಲ್ಲಿ ತಗೊಂತಿದ್ರೆ ನೀವು NOC certificate ಅನ್ನ ತಂದು ಕೊಡ್ಬೇಕಾಗುತ್ತೆ. ಅದೇ ಏನಾದ್ರೂ ಅದೇ ಬ್ಯಾಂಕ್ನಲ್ಲಾದ್ರೆ ಅವರು NOC ಏನ್ ಕೊಡುವಂತ ಅವಶ್ಯಕತೆ ಇಲ್ಲ, ಯಾಕಂತಂದ್ರೆ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ನೀವು ಸಾಲವನ್ನ ಮರುಪಾವತಿ ಮಾಡಿದೀರಾ ಅಂತ. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ರೈತರು 2 ಲಕ್ಷ ರೂಪಾಯಿವರೆಗೂ ಕೂಡ ಅಡಮಾನ ರಹಿತ ಕೃಷಿ ಸಾಲವನ್ನ ಪಡ್ಕೋಬಹುದು, ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು, ಮತ್ತೆ ಏನೇನು ದಾಖಲೆಗಳು ಬೇಕಾಗುತ್ತೆ ಅಂತ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವುದಾದ್ರೂ ಯೋಜನೆಗಳ ಕುರಿತಾಗಿ ವಿಡಿಯೋಗಳು ಬೇಕಾಗಿದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.